Ajay.
Yes madam.
ಅದು ನನಗೆ ಮನೆ ಕೆಲಸ ಮಾಡೋದಕ್ಕೆ ಒಬ್ಬ ಬಾಯಿ ಬೇಕಾಗಿದ್ದಾರೆ. ಈ ಬಿಲ್ಡಿಂಗ್ ಅಲ್ಲಿ ಯಾರ್ದಾದ್ರೂ ಮನೆಗೆ ಕೆಲಸದವರು ಬರ್ತಾ ಇದ್ರೆ ನಮ್ಮನೆ ಕಳ್ಸೋದಕ್ಕೆ ಹೇಳಿ ಸ್ವಲ್ಪ.
Okay madam.
ಯಾರು ಬೆಲ್ ಮಾಡ್ತಿದ್ದಾರೆ? ಯಾರು? ಬನ್ನಿ ಒಳಗಡೆ. ಮಲ್ಲಿಕಾ, ನೀನ್ ಬಂದಿದ್ದೆ ನನಗೆ ಬಹಳ ಖುಷಿ ಆತ. ಬಾ ಒಳಗ. ಮಲ್ಲಿಕಾ, ಹೆಂಗದಿ? Sorry madam. Madam, ನಾನು ಇಲ್ಲಿ ಬಂದಿದ್ದು ನಮ್ಮ ಭಾವಜಿಯವರ ಕೇಸಿನ ಬಗ್ಗೆ ಮಾತಾಡಕ. ಇವತ್ತ ಸ್ಟೇಷನ್ ನಲ್ಲಿ ಮಾತಾಡ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಯಾಕೋ ಮಾತಾಡಿ ಉಪಯೋಗ ಇಲ್ಲ ಅಂತ ನನ್ನ ಮನಸ್ಸಿಗೆ ಅನಿಸ್ತ. ಕ್ಷಮಿಸ್ರಿ, ನಿಮ್ಮ ಮನೆಗೆ ಬಂದ ತೊಂದರೆ ಕೊಡಾಕತ್ತೀನಿ. ಮಲ್ಲಿಕಾ, ಯಾಕೆ ಹಿಂಗೆಲ್ಲ ಚುಚ್ಚಿ ಮಾತಾಡಕತ್ತಿ? ಪ್ರೇಮಕ, ನೀ ನನ್ನ ತಪ್ಪು ತಿಳ್ಕೊಂಡಿ. ನಾನಂತೂ ನಿನಗ ಚುಚ್ಚಿ ಮಾತಾಡುವಂತ ಉದ್ದೇಶ ಅಲ್ಲ. ನಮ್ ಶಂಕರ್ ಭಾವ್ಜಿ ನಿರಪರಾಧಿ. ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗೋದನ್ನ ನಾನ್ ಸಹಿಸೋದಿಲ್ಲ. ಮಲ್ಲಿಕಾ, ನಿನ್ನ ಕಣ್ಣಿಗೆ ಸಂಬಂಧ ಅನ್ನೋ ಪಟ್ಟೆ ಕಟ್ಕೊಂಡಿ, ಅದ್ರೊಳಗ ಕುರುಡಾಗಿ ನಿನ್ನ ಕಣ್ಣಿಗೆ ಯಾವ ಸತ್ಯಾಸತ್ಯತೆನೂ ಕಾಣಿಸ್ತಾ ಇಲ್ಲ. ಪಾಪ ಆ ಹೆಣ್ಣು ಮಗಳ ಗೋಳಾಟ ನಿನ್ನ ಕಣ್ಣಿಗೆ ಕಾಣವಲ್ದ. ಮಲ್ಲಿಕಾ, ಆ ಸೋನಲ್ ಜಗದಾಗ ಒಂದ್ ವೇಳೆ ನೀನು ನಾನು ಇದ್ದಿದ್ರ ಈ ಮಾತನ್ನ ನೀನು ಹೇಳ್ತಿದ್ದಿ? ಯಾ ಸಂಬಂಧ, ಯಾ ಕಣ್ಣಿನ ಪಟ್ಟಿ, ಎಲ್ಲ ಕಟ್ಟಕತಿ. ಒಂದ್ ಕಾಲದಾಗ ನನ್ನ ಬೆನ್ನಿಗೆ ಬಿದ್ದ ಅಕ್ಕನೂ ಕೂಡ ಅಷ್ಟು ಪ್ರೀತಿ ಕೊಡ್ತಿದ್ಲೋ ಇಲ್ಲೋ, ಅಷ್ಟೊಂದು ಪ್ರೀತಿ ವಾತ್ಸಲ್ಯ ತೋರಿಸ್ತಾ ಇರುವಂತ ನೀನೆ ಈಗ ಕಾನೂನು ಅನ್ನೋ ಮುಖವಾಡ ಹಾಕೊಂಡು ಎಲ್ಲರನ್ನೂ ಅನುಮಾನ ದೃಷ್ಟಿಲೇ ನೋಡಕತ್ತಿ. ಸಮಾಜದಾಗ ಪ್ರತಿ ಸರೇನು ಗಂಡ ತಪ್ಪು ಮಾಡೋದಿಲ್ಲ, ಕೆಲವೊಮ್ಮೆ ಹೆಣ್ಣಿಂದನೂ ತಪ್ಪಕ್ಕೇತಿ. ಆ ಸೋನಲ್ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ವಿಚಾರ ಮಾಡಿ ಆಮೇಲೆ ನಮ್ ಶಂಕರ್ ಭಾವ್ಜಿಗೆ ಬಿಡಬೇಕು ಅಥವಾ ಶಿಕ್ಷೆ ಕೊಡ್ಬೇಕು ಅನ್ನೋದು ವಿಚಾರ ಮಾಡಿದ್ರೆ ಬಹಳ ನಿಮ್ದು ಉಪಕಾರ ಆಕೇತ್ರಿ ಮೇಡಮ್. ಮಲ್ಲಿಕಾ, ಉಪ್ಪು ತಿಂದವ ನೀರ್ ಕುಡಿಲೇಬೇಕ. ಹ್ಮ್ ತಪ್ಪು ಮಾಡ್ದವ ಶಿಕ್ಷೆ ಅನುಭವಿಸಾಕಬೇಕ. ಕಾನೂನು ಎಲ್ಲರಿಗೂ ಕೂಡ ಒಂದ. ನಾನು ಅದನ್ನ ಹೇಳಾಕತ್ತೇನ್ರಿ ಮೇಡಮ್. ನಿಮ್ಮ ಕಾನೂನು ಪ್ರಕಾರ ಯಾರಿಗೆ ನ್ಯಾಯ ಸಿಗ್ಬೇಕೋ ಅವ್ರಿಗೆ ನ್ಯಾಯ ಕೊಡಿಸ್ರಿ. ಅದ ಒಂದ್ ವೇಳೆ ಸೋನಲ್ ಏನಾದ್ರೂ ತಪ್ಪು ಮಾಡಿದ್ಲಂದ್ರ ಆಕಿಗೂ ಶಿಕ್ಷೆ ಕೊಡ್ತೀರೋ ಏನ? ನಿಮ್ಮ ಕಾನೂನಿನ ಕಣ್ಣಿಗೆ ಪಟ್ಟಿ ಕಟ್ಕೊಂಡ ಹೆಣ್ಣು ಅನ್ನೋ ಮಮಕಾರದಿಂದ ಹಂಗ ಬಿಡ್ತೀರೋ? ಮಲ್ಲಿಕಾ, ಈ ಮಾತು ಬೇರೆ ಯಾರು ಹೇಳಿದ್ರ ಅವ್ರ ಗತಿನ ಬೇರೆ ಆಕಿತ್ತ. ನೀನ ನನ್ನ ತಂಗಿ ಅಂತ ಸುಮ್ನಾದೇನಿ ರೀ ಮೇಡಮ್. ಮೊದ್ಲ ಯಾವ್ದು ಸತ್ಯ ಅಂತ ತಿಳ್ಕೊರಿ, ಆಮೇಲೆ ನೀವ್ ಹೇಳ್ದಂಗ ಕೇಳ್ತೇನೆ. ಬರ್ತೇನ್ರಿ ಮೇಡಮ್. ನಾನೇನೋ ನನ್ ನೋಡಿದ ಖುಷಿ ಒಳಗ ಮಾತಾಡ್ಸಾಕ ಬಂದಾಳ ಅಂತ ಮಾಡಿದ್ದೆ. ಹ್ಮ್ ನನಗ ಕಾನೂನು ನಿನ್ ಪಾಠ ಹೇಳ್ಕೊಳಕ್ ಬಂದಾಳ. ಇನ್ನೊಂದ್ ಮಾತು ಹೇಳ್ಬೇಕಾಗಿತ್ತ. ಹುಬ್ಳಿಯಿಂದ ಪುನಾಕ್ ಬಂದಾಗ ನೀವೇನು ಶಂಕರ್ ಭಾವ್ಜಿ ಬಗ್ಗೆ ತಪ್ಪಾಗಿ ಅಪಾರ್ಥ ಮಾಡ್ಕೊಂಡು ಯಾವೆಲ್ಲ ಕತಿ ನೋಡಿದ್ರಲ್ಲ, ಅದೆಲ್ಲ ಸುಳ್ಳು. ಹಾ, ಅಂದಂಗ ನಿಮ್ಮ ಕಾನೂನು ಸಾಕ್ಷಿ ಇಲ್ಲಂದ್ರ ನಂಬಂಗಿಲ್ಲಲ್ಲ, ಅದು ಸುಳ್ಳು ಅನ್ನಕ ನಾನ ಸಾಕ್ಷಿ. ಇನ್ನು ಏನಾದ್ರೂ ಎವಿಡೆನ್ಸ್ ಬೇಕಾದ್ರ ಹೇಳ್ರಿ, ತಂದು ಕೊಡ್ತೇನೆ. ಮೇಡಮರ, ನಾನಿನ್ನ ಹೊಕ್ಕೇನ್ರಿ. ಈ ಮಲ್ಲಿಕಾ ಯಾಕೆ ಹಿಂಗಾಗ್ಯಾಳ? ನಾ ಅಂದ್ರ ಅಷ್ಟು ಜೀವ ಕಳ್ಕೊಳಕಿ ಇವತ್ತ ನನ್ನ ಬಾಯಿ ತುಂಬ ಅಕ್ಕ ಅಂತ ಕರೀದ್ ಬಿಟ್ಟು ಮೇಡಮ್ ಅಂತ ಕರೆಯಕತ್ತಾಳ. ಆದ್ರ ಮಲ್ಲಿಕಾ ಎಂದು ಸುಳ್ಳು ಹೇಳಕಿ ಅಲ್ಲ. ಒಂದ್ ವೇಳೆ ನಾ ನೋಡಿದ್ದು ಸುಳ್ಳಾಗಿರ್ಬಹುದಾ ಅಥವಾ ನಿಜಾನ?
Excuse me madam.
ಹೇಳಿ.
ಮೇಡಮರ, ಮನಿ ಕೆಲಸ ಮಾಡಾಕ ಒಬ್ಬ ಬಾಯಿನ ನೋಡಂತಿದ್ರಲ್ಲ, ಪಕ್ಕದ ಮನೆಗೆ ಕೆಲಸ ಮಾಡಕ್ ಬರ್ತಾರಂತ, ಅವ್ರು ಬಂದಾರ.
ಹೌದು. ಹೌದಾ, ಸರಿ, ಕರೀರಿ ಅವ್ರನ್ನ.
ಆಯಿ ಅಂದ.
ನಮಸ್ತೆ ಮೇಡಮ್. ನಮಸ್ತೆ. आपका नाम क्या है? मेरा नाम शर्मिला। क्या काम करती हो? मैडम जी, घर का सारा काम करूंगी। अच्छा ठीक है।
ಮೇಡಮ್, ಮನಿ ಕೆಲಸ ಎಲ್ಲ ಮಾಡ್ತಾಳಂತ.
ಹೌದ್ರಿ ಅಜಯ್, ಪೂರ್ತಿ ಮನಿ ಕೆಲಸ ಆಕಿಗೆ ಒಪ್ಪಿಸ್ಬಿಡ್ತೀನಿ, ಅಡಿಗೆ ಮಾತ್ರ ನಾನ ಮಾಡ್ತೇನೆ.
ಮೇಡಮ್ ಅವ್ರ, ದಿನಾ ಹೆವಿ ಡ್ಯೂಟಿ ಮಾಡ್ತೀರಿ, ಸುಮ್ಮನೆ ಅಡ್ಗೆ ಕೆಲ್ಸಕ್ಕೂ ಅಕ್ಕಿ ಕೈ ಇಟ್ಕೊಂಡ್ಬಿಡ್ರಿ.
ಅಜಯ್ ಅವರ, ನನಗೆ ನೋಡಿದ್ರ ನಮ್ಮ ಉತ್ತರ ಕರ್ನಾಟಕದ ಅಡಿಗೆ ಬೇಕು, ಇಲ್ಲಿ ಅವ್ರಿಗೆ ನಮ್ಮ ಶೈಲಿ ಅಡಿಗೆ ಮಾಡಾಕ ಬರ್ಬೇಕಲ್ರಿ. ಮೇಡಮ್ ಅವರ, ನೀವು ಕರ್ನಾಟಕದವ್ರೇನ್ರಿ? ಹೌದು ಶರ್ಮಿಳಾ. ನೀನೇ? ನಾನು ಕರ್ನಾಟಕದಕಿನರಿ.
ಭಾರಿ ಒಳ್ಳೇದಾತಲ್ರಿ, ನಮ್ ಕರ್ನಾಟಕದ ಅಡ್ಗೆ ಎಲ್ಲ ಮಾಡ್ತೀರಿ ಹಂಗಾರ.
ಜೋಳದ ರೊಟ್ಟಿ, ಕಾಳಿನ ಪಲ್ಯ, ಎಣಗಾಯಿ ಪಲ್ಯ ಯಾವ್ದು ಬೇಕ್ರಿ ಸಾಹೇಬ್ರ ನಿಮಗ? ಶರ್ಮಿಳಾ, ನೀವು ಕರ್ನಾಟಕದವ್ರಂತ ಕೇಳಿ ತುಂಬಾ ಖುಷಿ ಆಯ್ತು.
ನೀವ ಇಲ್ಲಿ ಬಂದಿರಾಕ ಕಾರಣ?
ನಮ್ ಕತಿ ಯಾಕೆ ಕೇಳ್ತೀರಿ ಸಾಹೇಬ್ರ? ನೆನಸ್ಕೊಂಡ್ರ ಕಣ್ಣಾಗ ರಗತ್ ಬರ್ತತ್ರಿ. ಅಂತ ಕಷ್ಟ ಏನಾತ ಶರ್ಮಿಳಾ? ಏನ್ ಕೇಳ್ತೀರಿ ಮೇಡಮ್? ತಂದೆ ತಾಯಿ ಕಣ್ಣು ಮುಚ್ಚಿ ಮದುವೆ ಮಾಡಿ ಕೊಟ್ರ ಮೊದಲ ಹೊಲ್ದಾಗ ದುಡಿಯೋದು, ಬಿಸಿ ಬಿಸಿದು ಮನ್ಯಾಗ ಉಣ್ಣೋದು, ಎಂತ ಚಲೋ ಇತ್ರಿ ಜೀವನ. ಆದ್ರ ಇದು ನನ್ನ ಗಂಡಗ ಯಾರ ನೌಕರಿ ಹಚ್ತಾನಂತ ಇಲ್ಲಿ ಕರ್ಕೊಂಡು ಬಂದ್ರು. ಈ ಸಿಟಿ ಜೀವನಕ್ಕ ಹೊಂದ್ಕೊಳಕ ಹೋಗಿ ಹೋಗಿ ಹೊಲ ಮನಿ ಎಲ್ಲ ಕಳ್ಕೊಂಡ್ವಿ.
ಅಲ್ಲಿ ಬೇತಂಗಿ, ಇಬ್ರು ಗಂಡ ಹೆಂಡತಿ ದುಡಿತೀರಿ, ಮತ್ತ್ಯಾಕ ಹೊಲ ಮನಿ ಮಾರಿದ್ರಿ?
ನನ್ನ ಗಂಡ ದುಡ್ಯಾಕಂತ ಬಂದ್ರಿ, ಒಂದ್ ದಿನಾನು ದುಡಿಲಿಲ್ಲ. ಇಲ್ಲೇ ಮೋಜು ಮಸ್ತಿ ಮಾಡೋರ್ ಕೂಟ್ ಕೂಡಿ ಮೂರ್ ದಿನಕ್ಕ ಹೊಲ ಮನಿ ನಿಗರಿಟ್ಟ. ಅದ ಚಿಂತ್ಯಾಗ ಕುಡುದು ಕುಡುದು ಹಾಸಿಗೆ ಹಿಡ್ದಾನ್ರಿ. ಈಗ ಪುಣ್ಯಕ ಮಕ್ಕಳಾಗಿಲ್ರಿ, ಇಲ್ಲಂದ್ರ ಉಪವಾಸ ಸತ್ ಹೋಗಿದ್ವು. ಶರ್ಮಿಳಾ, ಯಾಕ ಹಂಗಂತಿ? ಎಲ್ಲ ದೇವ್ರ ಹೆಂಗೋ ನಡೆಸ್ತಾನ, ನಮ್ಮ ಕರ್ಮಕ್ಕ ಯಾ ದೇವ್ರು ಏನ್ ಮಾಡ್ತಾನ? ಕೈ ಹಿಡಿದ ಗಂಡನ ಕಡೆವರೆಗೂ ಜೋಪಾನ ಮಾಡ್ಬೇಕಂತೇಳಿ ಒಂದ್ ಹತ್ತು ಮನಿ ಮುಸುರಿ ಬಂಡೆ ತಿಕ್ಕಿ ಜೀವನ ಸಾಗಿಸ್ತೇನೆ. ಬಾಜುಕ ಒಬ್ರು ಅಜ್ಜಿ ಹೇಳಿದ್ರ ನೀವು ಕೆಲ್ಸಕ್ಕೆ ಹೇಳಿರಂತೇಳಿ, ಅದಕ್ಕ ಕೇಳಾಕಂತ ಬನ್ನಿ. ಶರ್ಮಿಳಾ, ಅಳಾಕ್ ಹೋಗ್ಬೇಡ, ನಿನಗ ಒಳ್ಳೆ ಕಾಲ ಬಂದ ಬರ್ತತಿ. ಬಡತನದಾಗ ಹುಟ್ಟಿದ್ವಿರೆ ಬಡತನದಾಗ ಸಾಯಕತ್ತೀವಿ, ಯಾವ ಒಳ್ಳೆ ದಿನ ಬರ್ತತಂತೀರಿ? ಹಿಂಗ ಅನ್ಕೊಂತ ಒಂದ್ ದಿನ ನಮ್ಮ ಜಾತ್ರೆ ಮುಗಿಸಿ ಹೋಗ್ಬಿಡೋದು.
ಮೇಡಮರ, ನನ್ನ ಕ್ಷಮಿಸ್ರಿ, ನಾನು ನನ್ನ ಕತಿ ಹೇಳಿ ಹೇಳಿ ಪಾಪ ನಿಮಗ ಬೇಜಾರ್ ಮಾಡಿದ್ನೋ ಏನೋ. ಶರ್ಮಿಳಾ, ನೀ ಕರ್ನಾಟಕದಕ್ಕಿ ಅಂತ ಗೊತ್ತಾಗಿ ಬಹಳ ಖುಷಿ ಆತ. ನಮ್ಮ ಮನ್ಯಾಗಿಂದ ಪೂರ್ತಿ ಕೆಲಸ ಎಲ್ಲ ನೀನ ಮಾಡ, ನಿನಗ ಪಗಾರ ಎಷ್ಟು ಬೇಕು ಕೇಳ. ಮೇಡಮರ, ನಾ ಎಲ್ಲಿ ಹೋದ್ರೂ ಯಾವ ಪಗಾರನು ಇಷ್ಟ ಅಷ್ಟ ಅಂತ ಹೇಳಿ ಅನ್ನೋದಿಲ್ಲ. ನಿಮ್ಮ ಅಂದಾಜ್ ಮೇಲೆ ನೀವು ಕೊಡ್ರಿ ಅಷ್ಟ. ಅಂದಂಗ ನಿಮ್ಮ ಮನಿ ಎಲ್ಲೈತಿ? ಮೇಡಮರ, ನಮ್ಮ ಮನಿ ಎರಡು ಬಸ್ ಹಿಡಿಬೇಕ್ರಿ. ಈ ಏರಿಯಾದಾಗ ಭಾಳ ದುಬಾರಿ ಅದಾವ್ರಿ. ಇಲ್ಲೇ ಮನೆ ಬಾಡಿಗೆ ಹೇಳದ್ನಿ ಅಂದ್ರ ಬಾಡಿಗೆನ ಕೊಡ್ಬೇಕಾಕತಿ, ಒಟ್ಟಿಗೆ ತಿನ್ನಾಕ ಉಳಿಯಂಗಿಲ್ಲ. ಆತ್ ತಗೋರಿ, ನನಗ ಮತ್ತ ಮನಿಗೆ ಹೋಗಾಕ ಹೊತ್ತಕತಿ. ಒಳಗೆ ಏನ್ ಕೆಲಸ ಐತಿ ನೋಡ್ತೇನಿ. ಆತ. ಗಂಡ ಮಾಡಿದ ತಪ್ಪಿಗೆ ಶರ್ಮಿಳಾ ಎಷ್ಟು ದೊಡ್ಡ ಶಿಕ್ಷೆ ಅನುಭವಿಸಾಕತ್ತಾಳ. ಈ ಗಂಡ ಅನ್ನೋ ಪ್ರಾಣಿಗೆ ಒಟ್ಟ ಕ್ಷಮೆ ಮಾಡಬಾರ್ದು.
ಮೇಡಮ್, ನಾನೇನು ಬರ್ತೀನಿ ರೀ.
ಅಜಯ್ ಅವ್ರ, ಒಂದ್ ಕೆಲಸ ಮುಗಿಸಿ ನೀವು ಮನೆಗೆ ಹೋಗ್ರಿ.
ಹೇಳ್ರಿ ಮೇಡಮ್.
ನಾನೊಬ್ರ ಹೆಸರು ಹೇಳ್ತೇನೆ, ಅವ್ರಿಗೆ ಹೋಗಿ ಬೆಟ್ಟಾಗ್ರಿ. ಇಲ್ಲೇ ಬಡಬಗ್ರಿಗೆ ಎಲ್ಲಾದ್ರೂ ಮನಿ ಅಥವಾ ಸೈಟ್ ಏನಾದ್ರೂ ಕೊಡೋ ಒಂದು ಸ್ಕೀಮ್ ಐತಾ ಏನೋ ಕೇಳ್ರಿ. ಇದ್ರ ನಮ್ಮ ಮೇಡಮ್ ಅವ್ರಿಗೆ ಹೇಳಕ್ ಹೇಳ್ರಿ. ಬರೇ ಮನಿ ಆಸ್ತಿ ಅಂತಸ್ತಿರೋರ್ಗೆನ ಈ ಎಲ್ಲ ಗೌರ್ಮೆಂಟ್ ಸ್ಕೀಮ್ ಹೋಗೋದು. ಇಂತ ನಿಜವಾದ ಬಡವ್ರಿಗೆ ಅದು ಸಿಗೋದೇ ಇಲ್ಲ. ಪಾಪ ಈ ಶರ್ಮಿಲಾಗ ಒಂದು ಮನಿ ಕೊಡಿಸುವಂತ ವ್ಯವಸ್ಥೆ ಮಾಡೋನು, ಪಾಪ ಆಕಿಗೆ ಅನುಕೂಲ ಆಕೇತಿ.
ಮೇಡಮ್, ನಿಜವಾಗ್ಲೂ ನಿಮ್ಮ ದೊಡ್ಡ ಮನಸ್ಸ್ರಿ. ಕಷ್ಟ ಅಂತ ಬಂದವ್ರಿಗೆ ಯಾವಾಗ್ಲೂ ಸಹಾಯ ಮಾಡಕ ಮುಂದಿರ್ತೀರಿ. ನಿಜವಾಗ್ಲೂ ಮೇಡಮ್, ನಿಮ್ಮ ಕೈ ಕೆಳಗೆ ನಾ ಕೆಲಸ ಮಾಡಕ ಬಹಳ ದೊಡ್ಡ ಪುಣ್ಯ ಮಾಡೀನಿ.
ಅದೆಲ್ಲ ನಿಮ್ಮ ದೊಡ್ಡ ಗುಣ. ನಿಮ್ಗೆ ಒಪ್ಸಿದ ಕೆಲಸ ಮಾಡ್ತೀರಲ್ಲ.
Okay madam.
ಈ ಮಲ್ಲಿಕಾ ಮಾಡಿದ್ದ ನನಗ ಸರಿ ಕಾಣ್ಲಿಲ್ಲ. ಮೇಡಮರ ಮೇಡಮರ ಮನಿನ ಎಷ್ಟು ಅಚ್ಚುಕಟ್ಟಾಗಿಟ್ಕೊಂಡಿರಿ. ಎಷ್ಟು ದೊಡ್ಡ ನೌಕರಿ ಮಾಡಿದ್ರು ಎಷ್ಟು ವಗಾತಿ ಇಟ್ಟಿರಿ ಮನಿನ. ಈ ಮನಿ ಇಷ್ಟು ಸ್ವಚ್ಛ ಆಗೈತಂದ್ರ ನನಗ ನಂಬಕ್ಕಾಗವಲ್ರಿ. ಅಂದ್ರ ಈ ಮನಿಯೊಳಗ ಮೊದ್ಲ ಕೆಲಸ ಮಾಡಿಯಾ? ಹ್ಞೂನ್ರಿ ಮೇಡಮ್ ಅವ್ರ, ಈ ಮನ್ಯಾಗ ಮೊದಲ ಕರ್ನಾಟಕದವರ ಇದ್ರಿ. ಆ ಯಪ್ಪ ಮಾತ್ರ ದೇವ್ರಂತ ಮನುಷ್ಯ ರೀ. ಆದ ಆ ಹೆಣ್ಣಿತ್ರಿ ಎದಕ್ಕೂ ಉಪಯೋಗ ಇಲ್ಲ. ಏನ್ ಮಾಡಕಕ್ಕೆ ಶರ್ಮಿಳಾ, ಅವ್ರವ್ರ ಸ್ವಭಾವ ತಕ್ಕಂಗಿರ್ತಾರ. ಏನ್ ಸ್ವಭಾವನೋ ಏನೋ. ಪಾಪ ಆ ಗಣಮಾಗ ಇಬ್ರು ಮದುವೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆಕಿ ಹಿಂದ ಬಿದ್ರ ಗಂಡಗೊಜ್ಜನಂತಾಕಿ ನಾ ಮದುವೆ ಮಾಡ್ಕೊಳಕ ಒಲ್ಲೆ ಅಂತಿದ್ಲು. ಹೋಗ್ಲಿ ಬೇಡ ಶರ್ಮಿಳಾ, ಅವ್ರವ್ರ ಪರ್ಸನಲ್ ವಿಷಯ ನಮಗೆ ಎದಕ್ ಬೇಕ? ನೀವ್ ಹೇಳೋದು ಖರೇನ ಐತ್ರಿ. ರಾತ್ರಿ ಊಟಕ್ಕ ರೊಟ್ಟಿ ಪಲ್ಯ ಮಾಡ್ಲೇನ್ರಿ? ಮೂರ್ ಜನಕ್ಕ ಅಡ್ಗಿ ಮಾಡ, ನನಗಾಗುವಷ್ಟು ಅಡ್ಗಿ ಇಟ್ಟು ಉಳ್ಕಿದ್ದೆಲ್ಲ ನೀ ಕಟ್ಕೊಂಡು ಹೋಗು. ಮೇಡಮರ, ನನಗೆ ಯಾಕ್ರಿ, ಹೋಗಿ ನಾ ಎಲ್ಲ ಮಾಡ್ಕೊಂತೇನಿ. ಶರ್ಮಿಳಾ, ಮನ್ಯಾಗಿರೋದು ನಾನೊಬ್ಳ, ಒಬ್ಬಾಕಿ ಅಡ್ಗಿ ಮಾಡಕ ನಿನಗ ಕಷ್ಟ ಆಕೇತಿ. ಅದಕ್ಕ ಮೂರ್ ಜನದ್ದು ಮಾಡು. ನಿನ್ ಗಂಡಗ ನಿನಗ ಅಡಿಗೆ ಇಲ್ಲಿಂದಾನ ತಗೊಂಡು ಹೋಗು. ಮೇಡಮರ, ಇವತ್ತಿಗೆ ನನಗ ಈ ಮಾತ ಯಾರು ಹೇಳಿದ್ದಿಲ್ರಿ. ಒಂದ್ ಕಪ್ ಚಾ ಕೊಡಾಕ ಹತ್ತು ಸರಿ ವಿಚಾರ ಮಾಡುವಂತ ಈ ಕಾಲದಾಗ ನಿಮ್ ಬಾಯಾಗ ಈ ಮಾತು ಕೇಳಿ ನಿಜವಾಗ್ಲು ದೇವ್ರನ್ನ ನೋಡ್ದಂಗಾತ. ಶರ್ಮಿಳಾ, ನಾನು ನಿನ್ನಂಗ ಬಡತನದಾಗ ಹುಟ್ಟಿ ಬಡತನದಾಗ ಬೆಳೆದೆ ನನ್ನ ವಾರ್ಗಿತ್ತಿ, ನಮ್ಮ ಅತ್ತಿ ಮಾವ ಕೊಟ್ಟಿರುವಂತ ಬೆಂಬಲದಿಂದ ನಾ ಈ ಸ್ಥಾನಕ್ಕೆ ಬಂದೇನಿ.
ನಾವು ನಡೆದು ಬಂದ ಹಾದಿನ ಯಾವತ್ತೂ ಮರಿಬಾರ್ದು. ನಿಜಾರಿ ಮೇಡಮ್, ನೀವು ಹೇಳೋದು ಖರೆ ಐತಿ. ಸರಿ, ಅಡಿಗೆ ಮಾಡಿ ಹೋಗಿ. ಹ್ಞೂನ್ರಿ. ಗಂಡ ಮಾಡಿದ ತಪ್ಪಿಂದ ಹೆಂಡತಿಗೆ ಇದೆಂತ ಶಿಕ್ಷೆ. ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ತಲಿ ಒಂಥರ ಸಿಡ್ಯಾ ಕುಂತೈತಿ. ಮೇಡಮರ, ಆ ಹೆಣ್ಣು ಗಂಡು ಗೊಜ್ಜ ಇದ್ದಂಗಿದ್ಲು ರೀ. ಆ ಯಪ್ಪ ಮದ್ವಿ ಮಾಡ್ಕೋತೇನಂದ್ರ ನಾ ಮದ್ವಿ ಮಾಡ್ಕೊಳಕ ವಲ್ಯ ಅಂತಿದ್ಲು. ಅಂದ್ರ ಶರ್ಮಿಳಾ ಹೇಳಕತ್ತಿದ್ದ ಶಂಕರ ಮತ್ತ ಸೋನಲ್ ಬಗ್ಗೆ. ಅಂದ್ರ ಅವ್ರು ಈ ಮನ್ಯಾಗಿದ್ದಾಗ ಶರ್ಮಿಳಾ ಇಲ್ಲಿ ಕೆಲಸ ಮಾಡ್ಯಾಳ. ಹಂಗಾದ್ರ ಆಕಿನ ಕೇಳಿದ್ರ ಯಾವ್ದು ಖರೆ ಯಾವ್ದು ಸುಳ್ಳು ಅನ್ನೋದು ಗುರ್ತಾಕೇತಿ. ಶರ್ಮಿಳಾ ಬಂದೇರಿ ಮೇಡಮ್, ಏನ್ ಬೇಕಾಗಿತ್ರಿ? ನನಗೇನು ಬೇಡ, ಒಂಚೂರು ಇನ್ಫಾರ್ಮೇಶನ್ ಕೇಳ್ತೀನಿ, ಹೇಳ್ತೀಯಾ? ಕೇಳ್ರಿ ಮೇಡಮ್, ನನಗ್ ಗೊತ್ತಿದ್ದಿದ್ದು ಹೇಳ್ತೇನ್ರಿ. ವೀಕ್ಷಕರ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ ಪ್ರೇಮಾನ ಶಂಕರನ ಒಂದ್ ಮಾಡ್ರಿ ಅಂತ ಹೇಳಿ. ನಿಮ್ಮೆಲ್ಲರ ಅಭಿಪ್ರಾಯ ನನಗೆ ತುಂಬಾ ಇಷ್ಟ ಆತ. ಈ ಕತಿ ಇಷ್ಟು ಚಂದ ಮೂಡಿ ಬರಾಕ ನಿಮ್ಮೆಲ್ಲರ ಒಂದು ಶಕ್ತಿನ ಕಾರಣ ಸ್ನೇಹಿತರೆ. ಕಡೆಗೂ ಸತ್ಯ ಪ್ರೇಮಾಗ ತಿಳಿದ ತಿಳಿತೈತಿ. ಆದ್ರ ಕಾನೂನಿನ ಕಣ್ಣಿಗೆ ತಪ್ಪು ಮಾಡ್ದವ್ರು ಸಿಕ್ ಹಾಕೊಂತಾರೋ ಇಲ್ಲೋ ಅನ್ನೋದು ಮುಂದಿನ ಸಂಚಿಕೆಯೊಳಗ ನೋಡೋಣಂತ. ಸ್ನೇಹಿತರೆ, ಪ್ರತಿ ಸರೇನು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಹಂಗ ನಿಮಗ್ ಬೇಕಾದವ್ರಿಗೆ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ವ್ಯೂವರ್ಸ್ ನಮ್ಮ ಕತೆಗಳನ್ನ ನೋಡ್ತಾ ಇದೀರಿ, ಬಹಳ ಖುಷಿ ಆಗೈತಿ. ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಅಂದ್ರೆ ನಮ್ಮ ಪ್ರತಿ ಒಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಸಿಗ್ತೈತಿ. ಇನ್ನೊಂದು ಮುಖ್ಯವಾಗಿದ್ದು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ನೀವು ಕಮೆಂಟ್ ಮೂಲಕ ಹಂಚಿಕೊಂಡ್ರೆ ಮುಂದಿನ ಕತಿನ ಇನ್ನೂ ಚೆನ್ನಾಗಿ ಬರೆಯೋದಕ್ಕೆ ನನಗೆ ಅನುಕೂಲ ಆಕೈತಿ. ಪ್ಲೀಸ್ ಸ್ನೇಹಿತರೆ, ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ನಮ್ಮ ವ್ಯೂವರ್ಸ್ ಒಬ್ರು ಕಮೆಂಟ್ ಮಾಡಿದ್ರೆ, ಅವ್ರಿಗೇನೋ ವೆಡ್ಡಿಂಗ್ ಆನಿವರ್ಸರಿ ಇತ್ತು ಅಂತ ಹೇಳ್ತಾ ಇದ್ರೆ, ಸೊ ನೀವು ವಿಶ್ ಮಾಡಿಲ್ಲ, ನನಗೆ ತುಂಬಾ ಬೇಜಾರಾಗಿತ್ತು ಲಕ್ಷ್ಮಕ್ಕ ಅಂತ ಕೂಡ ಕಮೆಂಟ್ ಮಾಡಿದ್ರೆ. ಕಮೆಂಟ್ ನಲ್ಲಿ ಅಶೋಕ್ ನೇಕಾರ್ ಅಂತ ಬಂದೈತ್ರಿ. ಅಶೋಕ್ ಅವರೇ, ನೀವು ವಿಶ್ ಮಾಡಂತ ಕಳಿಸಿರುವಂತ ಕಮೆಂಟ್ ನಿಜವಾಗ್ಲೂ ನನಗೆ ಯಾವ ಕಮೆಂಟು ಬಂದಿಲ್ಲ. ಒಂದ್ ವೇಳೆ ಬಂದಿದ್ರೆ ಖಂಡಿತ ನಾನು ಕಮೆಂಟ್ ಮಾಡ್ತಿದ್ದೆ. ಒಂದೊಂದ್ಸರಿ ಟೆಕ್ನಿಕಲಿ ಪ್ರಾಬ್ಲಮ್ ಇಂದ ಕೆಲವೊಂದು ಕಮೆಂಟ್ಗಳು ನಮಗೆ ಸಿಗೋದಿಲ್ಲ, ಹಂಗೇನಾದ್ರೂ ಆಗಿರಬಹುದು, ಅಥವಾ ಬೇರೆ ಯಾವುದೋ ವಿಡಿಯೋಕ್ಕೆ ನೀವು ಕಮೆಂಟ್ ಅನ್ನ ಕೂಡ ಕಳಿಸಿರ್ಬೋದು. ದಯಮಾಡಿ ಚೆಕ್ ಮಾಡ್ಕೊಳ್ಳಿ. ಅದಕ್ಕೆ ಪ್ರತಿ ಒಂದು ವಿಡಿಯೋದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ಇದ್ರ ಉದ್ದೇಶ ನನ್ನ ಪ್ರತಿ ಒಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಸಿಗ್ತೈತಿ. ನಿಮ್ಮ ಪ್ರೀತಿ ತುಂಬಿದ ಕಮೆಂಟ್ಗಳು ನನಗೆ ಬರ್ತಾವು. ಸ್ನೇಹಿತರೆ, ನಿಮ್ಮ ಹೆಸರು ನಿಮ್ಮ ಊರು ಸರಿಯಾಗಿ ಟೈಪ್ ಮಾಡಿ ಕಳಿಸಿ. ಖಂಡಿತ ವಿಶ್ ಮಾಡೋದಾಗಿದ್ರೆ ವಿಶ್ ಮಾಡ್ತೀನಿ, ಹಾಯ್ ಹೇಳೋದಾಗಿದ್ರೆ ಹಾಯ್ ಹೇಳ್ತೀನಿ. ಎಲ್ಲಾ ನನ್ನ ಪ್ರೀತಿ ವೀಕ್ಷಕರ ಕಮೆಂಟಿಗೆ ನಾನು ರಿಪ್ಲೈ ಕೊಡ್ತೀನಿ.